Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಚಿರು ಸ್ಕೂಲು ಅಂದರೆ MAX E-TECHNO school annual day ಇದೆ. ಸೊ ಹಾಗಾಗಿ ತುಂಬ ದಿನ ಆಯಿತು, ಒಂದು ತಿಂಗಳಾಯಿತು ಹಾಕಿ. ಸೊ ಅಂದರೆ ಆಗಿ ನಾನು ಈಗ ಹಾಕ್ತಾ ಇದ್ದೀನಿ. ಸೊ ಹೇಗಿದೆ ಅಂತ ನೋಡಿ. ಅಂದರೆ ರ್ಯಾಂಡಮ್ ಆಗಿ ಆ ವೀಡಿಯೋಸ್ನ ಮಾಡಿಕೊಂಡೆ. ಈ ಥರ ಹಾಕಬೇಕು ಅಂತ ಮಾಡ್ಕೊಳ್ಳಿಲ್ಲ, ಬಟ್ ಮಾಡಿಕೊಂಡೆ. ಅದಕ್ಕೆ ನೋಡೋಣ, ಹಾಕೋಣ, ಒಂದು ವೀಡಿಯೋ ಇರಲಿ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ನನ್ನ ಮಗಂದು ಲಾಸ್ಟಲ್ಲಿ ಬರುತ್ತೆ ವೀಡಿಯೋ. ಸೊ ಕಾಪಿರೈಟ್ಸ್ ಬರುತ್ತೆ ಅಂತ ಅಲ್ಲಲ್ಲಿ ಸ್ವಲ್ಪ ವೀಡಿಯೋನ ಕಟ್ ಮಾಡಿರ್ತೀನಿ ನೋಡಿ.
ನೀನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಹಡೆ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಅಜ್ಜಿಯ ಮನೆಯಲ್ಲಿ ಪ್ರೀತಿಯಿಂದ ಹಲಸಿನ ಕಡುಬು, ಸೇಮೆ,
ಶೇಮೆಲ್ಲ ಅನ್ನೋದು ಶಾವಿಗೆ.
ಶಾವಿಗೆ ಎಲ್ಲವೂ ಮಾಡಿಕೊಡ್ತಾರೆ. ನನ್ನ ರಜಾ ದಿನಗಳು ಮೋಜಿನಿಂದ ತುಂಬಿತ್ತು.
ವೆರಿ ಗುಡ್, ಕೂತ್ಕೋ.
ನಾಟ್ಯ ಅನ್ನೋದು ನಾದಾಂತರಂಗ ತಾನೆ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ, ಕಲೆಯಿಂದ ಶಿಲೆಗೆ ಗುಂಜಾರತಿ, ಪ್ರತಿಯೊಂದರಲ್ಲೂ ಅವನಾಣತಿ. ಒಲವಿಂದ ತಾನೇ ಸುಖ ಸಮ್ಮತಿ, ಲೋಕದ ರಂಗಭೂಮಿ ತಂತಾನೆ ನಡೆಯುತ್ತೆ ಶಾಂತಿ. ಕಲೆಗೆ ಬಂದಂತ ಪಾತ್ರದ ಎಲ್ಲರೂ ವಂದಿಸಿ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇವೇ ಆದಿ. ಪಾಠಶಾಲಾ, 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 ಪಾಠಶಾಲಾ. ಓ, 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 ಓ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸ, ಜ್ಞಾನ ಅಳಿಸ, ಅವನು ಅನ್ನ.
ನನಗಂತೂ ಸ್ಕೂಲ್ ವೀಡಿಯೋ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತು. ಅಂದರೆ ಆ ಸಾಂಗ್ಗಳೇ ಏನೋ ಒಂಥರ ಚೆನ್ನಾಗಿರುತ್ತೆ, ಬಟ್ ಮಧ್ಯ ಮಧ್ಯದಲ್ಲಿ ಕಟ್ ಮಾಡಿದ್ದೀನಿ, ಹೇಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ ನಿಮಗೆಲ್ಲ. ಸೊ ಈಗ ನಮ್ಮ ಚಿರು ಡ್ಯಾನ್ಸು ಸ್ಟಾರ್ಟ್ ಆಗ್ತಿದೆ, ಅದಕ್ಕೆ ನಿಲ್ಲಿಸ್ತಾಯಿದ್ರು. ತುಂಬ ಅಂದರೆ ತುಂಬ ನನಗೆ ಡ್ಯಾನ್ಸ್ ಆಡೋದೆಲ್ಲ ನೋಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಎರಡು ವರ್ಷದಿಂದನೂ ಅನ್ಕೋತಾ ಇದ್ದೀನಿ, ಸ್ಕೂಲಿಗೆ ಸೇರಿಸ್ದಾಗಿಂದನೂ ಸೇರಿಸೋಣ ಅಂತ. ಬಟ್ ಅದಕ್ಕೆ ಸಮಯ ಕೊಟ್ಟು ಬಂದಿಲ್ಲ. ಎಲ್ಲಿ ಚೆನ್ನಾಗಿ ಡ್ಯಾನ್ಸ್ ಹೇಳ್ಕೊಡ್ತಾರೆ ಅಂತ ನೋಡಿಬಿಟ್ಟು ಸೇರಿಸೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಸೊ ಅವನು ನಾಚ್ಕೋತಾನೆ, ಸ್ವಲ್ಪ ಸ್ಟೇಜ್ ಫಿಯರ್ ಇದೆ. ಬಟ್ ಸ್ಟೇಜ್ ಮೇಲೆ ಹೋದ್ಮೇಲೆ ಚೆನ್ನಾಗಿ ಎಲ್ಲ ಇರ್ತಾರಲ್ಲ, ಅವಾಗ ಚೆನ್ನಾಗಿ ಆಡಿದ್ದಾನೆ. ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ.
घोड़े जैसी चाल, हाथी जैसी दुम, ओ सावन राजा कहाँ से आए तुम? घोड़े जैसी चाल, हाथी जैसी दुम, ओ सावन राजा कहाँ से आए तुम?
कोई लड़की है जब वो हंसती है, कोई लड़की है जब वो हंसती है, बारिश होती है छलक छलक छम छम।
कोई लड़का है जब वो गाता है, अरे कोई लड़का है जब वो गाता है, सावन आता है घुमड़ घुमड़ घुम घुम।
रस्ते रुके रुके से हैं,
क्या तेरी मर्जी है मेघा, घर हमको जाने न देगा।
आगे है बरसात पीछे है तूफान, मौसम बेईमान कहाँ चले हम तुम।
अंबर झुका झुका सा है,
सब कुछ रुका रुका सा है,
समा कितना प्यारा,
सावन का समझो इशारा। ऐसे मौसम में तुम भी कुछ कहो, तुम भी कुछ करो, खड़ी हो क्यों गुमसुम। घोड़े जैसी चाल हाथी जैसी तुम, ओ सावन राजा कहाँ से आए। घोड़े जैसी चाल हाथी जैसी तुम, ओ सावन राजा कहाँ से आए तुम। छक दुम दुम छक दुम दुम छक दुम दुम छक दुम दुम।
ಕರಗಿ ಮಳೆ ಬಂದಂತೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ಮಗನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅವನ್ನ ಮಾತ್ರ ಝೂಮ್ ಹಾಕಿದ್ನಿ, ಕೆಲವೊಂದು ಕಡೆ ಔಟ್ ಆಫ್ ಫ್ರೇಮ್ ಆಗಿಬಿಟ್ಟಿದ್ದಾನೆ, ಅವ್ನ ನೆಕ್ಕೆಲ್ಲ ಹಂಗೆ ಆಗಿಬಿಟ್ಟಿದೆ. ಸೊ ಅವನನ್ನು ನೋಡ್ಕೊಂಡು ಅವನ್ನ ಮಾತಾಡಿಸ್ಕೊತಾ ಇದ್ದೆ, ಹಂಗಾಗಿ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಸೊ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡೋದಕ್ಕೆ ಹೇಳಿ. ಸೊ ಹೀಗೆ ಕೊನೆವರೆಗೆ ನೋಡಿದ್ದಕ್ಕೆ ವಿಡಿಯೋನ thank you so much. Love you all, bye.